ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಫಸ್ಟೇ ಬುಕ್ ಪ್ರಮೋಷನ್ ಮಾಡ್ಕೊಂಬಿಡೋಣ. ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಇದೊಂದು ಎಮೋಷನಲ್ ಲವ್ ಸ್ಟೋರಿ ಆಗಿರುತ್ತೆ. ರಾಮ ಹಾಗೂ ಜಾನಕಿಯ ಒಂದು ಮದುವೆಯ ಕತೆ, ದಾಂಪತ್ಯದ ಕತೆ, ಒಟ್ಟಲ್ಲಿ ಅವರಿಬ್ಬರ ಒಂದು ಜೀವನದ ಕತೆ ಆಗಿರುತ್ತೆ. ಓದಿದರೆ ಬಹಳ ಇಷ್ಟ ಆಗುತ್ತೆ, ತುಂಬ ಜನ ಇಷ್ಟಪಟ್ಟಿದ್ದಾರೆ. ಎಲ್ರಿಗೂ ಕೂಡ thank you. ನೀವು ಕೂಡ ಓದೋ ಆಸಕ್ತಿ ಇರೋರು, ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನೀವು ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪತ್ತೆ. ಅಕಸ್ಮಾತ್ ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಹಣ ರಿಟರ್ನ್ ಆಗುತ್ತೆ. ಡಿಸ್ಪ್ಲೇ ಬರ್ತಿರೋಂಥ ನಂಬರ್ಗೆ ಒಂದು ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ಕನ್ನು ಓದಿ ಅಂತ ಕೇಳ್ಕೊತೀನಿ. ಇನ್ನು ಇವಾಗ ವೀಡಿಯೋ ವಿಚಾರಕ್ಕೆ ಬರೋದಾದರೆ, ನಾನು ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸ್ತೀನಿ ಮನೆಯಿಂದನೇ ಏನಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿ ಅಂತ. ಆ ರೀತಿ ಮನೆಯಿಂದನೇ ಚಿಕ್ಕದಾಗಿ ಶುರು ಮಾಡಿದಂತಹ ಬಿಸ್ನೆಸ್ 6 ವರ್ಷದ ಹಿಂದೆ ಈಗ ಒಂದು ದೊಡ್ಡ ಶಾಪ್, ಬೆಂಗಳೂರಿನಲ್ಲಿ ದೊಡ್ಡ ಶಾಪ್ ಮಾಡಿ ಆಲ್ಮೋಸ್ಟ್ 3 ವರ್ಷ ಆಗಿದೆ. ಹೋಲ್ಸೇಲಾಗಿ ಸ್ಯಾರಿಯನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಇವರು ಬಂದು ವಸಂತಿ ಅಂತ ಅಂದ್ಬಿಟ್ಟು, ಶಾಲೂನ್ ಬಟಿಕ್ ಅಂತ ಅಂದ್ಬಿಟ್ಟು ಬೆಂಗಳೂರಲ್ಲಿದೆ ಇವ್ರದ್ದು. ಇವರು ಬಂದು ಮೇಯ್ನ್ಲಿ ಖಾದಿ ಕಾಟನ್ ಏನು ಬರುತ್ತೆ, ಖಾದಿ ಕಾಟನ್ನ ಮ್ಯಾನುಫ್ಯಾಕ್ಚರ್ ಯೂನಿಟ್ನ ಲೀಸಿಗೆ ತೊಗೊಂಡು 3 ವರ್ಷದಿಂದ, ಅಂದರೆ 6 ವರ್ಷದಿಂದ ಮಾಡ್ತಾಯಿದ್ದಾರೆ. ಸೊ 3 ವರ್ಷದಿಂದ ದೊಡ್ಡದಾಗಿ ಶಾಪೆಲ್ಲ ಮಾಡಿಕೊಂಡು ಒಂದು ಮಟ್ಟಕ್ಕೆ ಬೆಳೆದಿದ್ದಾರೆ. ಸೊ ಇವ್ರ ಹತ್ರ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ಸೀರೆಗಳು, ಅಂದರೆ ಖಾದಿ ಕಾಟನ್ ಸ್ಯಾರಿಗಳು ನಿಮಗೆ ಸಿಗುತ್ತೆ. ಅವರ ಒಂದಷ್ಟು ಸೀರೆಗಳನ್ನು ಕಳಿಸ್ಕೊಟ್ಟಿದ್ದಾರೆ, ಒಂದು ಪ್ರಮೋಷನ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಸೊ ಮುಂಚೆನೇ ಹೇಳ್ಬಿಡ್ತೀನಿ, ಇದು ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್, ಯಾವುದೇ ರೀತಿಯಾಗಿ ಹಣ ತೊಗೊಂಡು ಮಾಡ್ತಾ ಇರುವಂಥದ್ದಲ್ಲ. ಸೊ ಏನಾದರೂ ಬೆಳೀತಾ ಇರುವಂಥವ್ರಿಗೆ ನಮ್ಮ ಕಡೆಯಿಂದನೂ ಸಪೋರ್ಟ್ ಆಗಲಿ ಅಂತ ಇವ್ರು ಬಂದು ಇವರೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟನ್ನು ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಈ ಒಂದು ಪ್ರಮೋಷನನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ನೋಡುವಂತಹ ವೀಕ್ಷಕರಿಗೂ ಕೂಡ ಕಡಿಮೆ ರೇಟಿಗೆ ಒಂದು ಒಳ್ಳೆ ಕ್ವಾಲಿಟಿ ಐಟಮ್ ಸಿಗಲಿ ಅನ್ನುವಂತಹ ಕಾರಣಕ್ಕೆ. ಸೊ ಇವರು ಒಂದಷ್ಟು ಸ್ಯಾರಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಇವ್ರ ಹತ್ರ ಬಂದು 280 ರೂಪಾಯಿಂದ ಸೀರೆಗಳು ಶುರು ಆಗುತ್ತೆ. ಅಂದರೆ ಹೋಲ್ಸೇಲ್ ಬೆಲೆ, ಹೋಲ್ಸೇಲಾಗಿ ತಗೋತಾರಲ್ಲ ಅಂಥವರಿಗೆ. ಆದರೆ ಅದೇ ಒಂದು ಸ್ಯಾರಿಗಳು ರೀಟೇಲಾಗಿ ತಗೋತೀನಿ ಅಂತಂದರೆ 350 ರೂಪಾಯಿ. ಇವ್ರ ಹತ್ರನೇ 350 ರೂಪಾಯಿಂದ ಒಂದು ಪೀಸ್ 2 ಪೀಸ್ ಎಲ್ಲ ತಗೋತಾರಲ್ಲ ಅವರಿಗೆಲ್ಲ ರೀಟೇಲಾಗಿ 350 ರೂಪಾಯಿ ಕೊಡ್ತಾರೆ. ಅದೇ ಸ್ಯಾರಿಗಳು ನೀವು ಹೋಲ್ಸೇಲಾಗಿ ಏನಾದ್ರು ತಗೋತೀವಿ ಅಂತ ಅಂದರೆ ಆ ಒಂದು 280, 300 ರೂಪಾಯಿ ಈ ರೇಂಜಲ್ಲಿ ನಿಮಗೆ ಸ್ಯಾರಿಗಳು ಶುರುವಾಗ್ತಾ ಹೋಗುತ್ತೆ. ಸೊ 350 ರೂಪಾಯಿಂದ 1700 ರೂಪಾಯಿವರೆಗೂ ಹ್ಯಾಂಡ್ಲೂಮ್ ಸ್ಯಾರಿಗಳು, ಎಲ್ಲವೂ ಕೂಡ ಹ್ಯಾಂಡ್ಲೂಮ್ ಸ್ಯಾರಿಗಳಂತೆ. ಸೊ ಖಾದಿ ಕಾಟನ್ ಹ್ಯಾಂಡ್ಲೂಮ್ ಸ್ಯಾರಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಒಂದಷ್ಟು ಸೀರೆಗಳನ್ನು ಕಳಿಸ್ಕೊಟ್ಟಿದ್ದಾರಲ್ಲ, ಅದನ್ನು ತಿಳಿಸ್ಬಿಡ್ತೀನಿ. ಇವ್ರ ಹತ್ರ ಆಗಲೇ ಹೇಳ್ದಂಗೆ ಖಾದಿ ಕಾಟನ್ ಸ್ಯಾರಿಗಳು, ಹ್ಯಾಂಡ್ಲೂಮ್ ಕಾಟನ್ ಸೀರೆಗಳು, ಕಾಟನ್ ಸ್ಯಾರೀಸು ಹೋಲ್ಸೇಲ್ ಬೆಲೆಯಲ್ಲೂ ಕೂಡ ಸಿಗುತ್ತೆ. ಜೊತೆಗೆ ಸಿಂಗಲ್ ಬೈಯರ್ಗಾದರೆ ಬೇರೆ ಪ್ರೈಸ್ ಇರುತ್ತೆ, ಹೋಲ್ಸೇಲ್ ಆದರೆ ಕಡಿಮೆ, ಆಲ್ಮೋಸ್ಟ್ ಒಂದು 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ಕಡಿಮೆ ರೇಟಲ್ಲಿ ನಿಮಗೆ ಸೀರೆಗಳನ್ನು ಕೊಡ್ತಾರೆ. ಸೊ ಇದ್ರ ಜೊತೆಗೆ ಬ್ಲೌಸಸ್ ಕೂಡ ಸಿಗುತ್ತೆ, ಬ್ಲೌಸ್ ಪೀಸ್ಗಳು, ಬ್ಲೌಸಸ್ಗಳು ಎಲ್ಲ ಸಿಗುತ್ತೆ. ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ, ಈ ಥರ ಬ್ಲೌಸ್ ಪೀಸ್ಗಳು ಕೂಡ ಸಿಗುತ್ತೆ. ಎಲ್ಲವೂ ಕೂಡ ಖಾದಿ ಕಾಟನ್ ಆಗಿರುತ್ತೆ. ಜೊತೆಗೆ ಟಾಪ್ಸ್ಗಳು ಪ್ರತಿಯೊಂದು ಕೂಡ ಸಿಗುತ್ತೆ.
ಹೇಳಿದ್ನಲ್ಲ, 3-6 ವರ್ಷದ ಹಿಂದೆ ಶುರು ಮಾಡಿದಂತಹ ಮನೆಯಲ್ಲೇ ಮಾಡಿದಂತಹ ಚಿಕ್ಕದ ಬಿಸ್ನೆಸ್ಸು ಈಗ ದೊಡ್ಡ ಮಟ್ಟಕ್ಕೆ ದೊಡ್ಡ ಶಾಪ್. ಈಗ ಪಕ್ಕದಲ್ಲಿ ಬರ್ತಾ ಇದೆಯಲ್ಲ, ಇದೆಲ್ಲ ಶಾಪ್ ಅವ್ರದ್ದೇನೆ. ಸೊ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆ. ಒಂದಷ್ಟು ಸ್ಯಾರಿಗಳ ಒಂದು ರೇಟ್ಗಳನ್ನು ತಿಳಿಸ್ಬಿಡ್ತೀನಿ ನಾನು. ಈ ಒಂದು ಸೀರೆ ಏನು ನೋಡ್ತಾ ಇದ್ದೀರಾ, ಇದು ಕೂಡ ಖಾದಿ ಕಾಟನ್ ಸ್ಯಾರಿನೇ. ಒಂದಷ್ಟು ಒಂದು ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿದೆ. ಇನ್ನೊಂದು ಸ್ವಲ್ಪ ಹಿಂದೆ ಹೋಗ್ತೀನಿ, ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಈ ಒಂದು ಸೀರೆ ಬಂದು 350 ರೂಪಾಯಿ ಇದೆ. ಹೋಲ್ಸೇಲಾಗೆಲ್ಲ ತೊಗೊಂಡ್ರೆ ಇನ್ನೂ ಕಡಿಮೆ ರೇಟ್ಗೆ ಹಾಕ್ಕೊಡ್ತಾರೆ. ಇದು ರೀಟೇಲ್ ಪ್ರೈಸ್ ಹೇಳ್ತಾ ಇದ್ದೀನಿ ನಾನು. 350 ರೂಪಾಯಿ ಈ ಒಂದು ಸೀರೆಯ ನಿಖರವಾದ ಬೆಲೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬೇರೆ ತೋರಿಸ್ತೀನಿ. ಪಕ್ಕಕ್ಕೆ ಇಟ್ಬಿಡೋಣ, ತಪ್ಪಿದ ಪಕ್ಕದ ಜೋಡಿಸ್ಬಿಡಪ್ಪ ಅದು ಹಂಗೇನೆ. ನೆಕ್ಸ್ಟು ಈ ಒಂದು ಸೀರೆ ಬಂದು ಬ್ಲೂ ಕಲರ್, ಆಕಾಶ ನೀಲಿ ಕಲರ್. ಈ ಒಂದು ಸೀರೆಯ ನಿಖರವಾದ ಬೆಲೆ ಬಂದು 550 ರೂಪಾಯಿ ಇದೆ. ಫುಲ್ ಓಪನ್ ಮಾಡಿ ತೋರಿಸಲ್ಲ, ಎಲ್ಲವೂ ಕೂಡ ಖಾದಿ ಕಾಟನ್. ಓಪನ್ ಮಾಡಿದ್ರೆ ಈ ರೀತಿಯಾಗಿದೆ. ಸೊ ಚೆನ್ನಾಗಿದೆ, ಮೆಟೀರಿಯಲ್ ಚೆನ್ನಾಗಿದೆ. ಸೊ 550 ರೂಪಾಯಿ ಇದೆ ಈ ಒಂದು ಸೀರೆಯ ಬೆಲೆ. ತಪ್ಪ. ಇನ್ನು ನೆಕ್ಸ್ಟು ಈ ಒಂದು ಸೀರೆ ಬಂದು ಇದು ಸ್ವಲ್ಪ ಸ್ಮೂತ್ ಮೆಟೀರಿಯಲ್ ಏನಿಲ್ಲ, ಸ್ವಲ್ಪ ಒಂಚೂರು ರಫ್ ಆಗಿದೆ. ಇದು ಬಂದು 450 ರೂಪಾಯಿ. ಚೆನ್ನಾಗಿದೆ ಸ್ಯಾರಿ ಬಂದು ಡಿಸೈನೆಲ್ಲ. ಇದು ಬಂದು 450 ರೂಪಾಯಿ ಸ್ಯಾರಿ. ಇದೇ ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ಶಾಪಲ್ಲಿ ತಗೋತೀರಾ ಅಂತಂದರೆ 600 ರೂಪಾಯಿ, 700 ರೂಪಾಯಿ ಈ ರೇಂಜಲ್ಲೆಲ್ಲ ಸಿಗ್ಬೋದು ಅಂತ ಅಂದ್ಕೊತೀನಿ. ಸೊ ಈ ರೀತಿಯಾಗಿ ಇದೆ ಸರಿ. ಇದು ಬಂದು 450 ರೂಪಾಯಿ. ನೆಕ್ಸ್ಟ್ ಬಂದು ಇದು ಬಂದು 750 ರೂಪಾಯಿ. ಓಪನ್ ಮಾಡ್ತೀನಿ. ಎಲ್ಲವೂ ಕೂಡ ಖಾದಿ ಕಾಟನ್ ಸ್ಯಾರಿಗಳೇ. ಇವ್ರದ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಅದರಿಂದ ತಯಾರು ಮಾಡಿರುವಂತಹ ಸ್ಯಾರಿಗಳಾಗಿರೋದ್ರಿಂದ ಕಡಿಮೆ ರೇಟಿಗೆ ಕೊಡ್ತಾಯಿದ್ದಾರೆ. ಇದು ಬಂದು 750 ರೂಪಾಯಿ. ನೆಕ್ಸ್ಟ್ ಬಂದು ಇದು 950 ರೂಪಾಯಿ. ಇದು ಆ್ಯಕ್ಚುಲಿ ನಾನು ದುಪ್ಪಟ್ಟ ಅಂದ್ಕೊಂಡೆ ಫಸ್ಟು, ಆಮೇಲೆ ಗೊತ್ತಾಯ್ತಿದ್ದು ಸ್ಯಾರಿನೇ ಅಂತ. ದುಪ್ಪಟ್ಟ ಥರನೇ ವೆಯ್ಟ್ ಇದೆ, ಫುಲ್ ವೆಯ್ಟ್ಲೆಸ್ ಇದು. ಈ ಒಂದು ಸೀರೆ ಬಂದು 950 ರೂಪಾಯಿ ಇದೆ. ನೆಕ್ಸ್ಟು ಇದರಲ್ಲಿ ಈ ಒಂದು ಸೀರೆ ಬಂದು ಬ್ಲ್ಯಾಕ್ ವಿತ್ ಗ್ರೀನ್ ಬಾರ್ಡರು. ಇದು ಬಂದು 550 ರೂಪಾಯಿ. ನಾನು ಸ್ಯಾರಿನ ಪ್ರಮೋಷನ್ ಮಾಡಿದಾಗ ಎಲ್ಲರೂ ಕಮೆಂಟ್ ಹಾಕ್ತೀರಾ, ನೀವು ಸ್ಯಾರಿ ಉಟ್ಕೊಂಡು ಮಾಡಿ ಅಂತ. ಆ್ಯಕ್ಚುಲಿ ನಾನು ಆಫೀಸ್ ಡ್ಯೂಟಿಲಿ ಇರ್ತೀನಲ್ಲ, ಆ ಒಂದು ಕೆಲಸದ ಜೊತೆಗೇ ಪ್ರಮೋಷನ್ ಏನೇನಿರುತ್ತೆ ಯಾರಾದರೂ ಕಳಿಸಿದರೆ ಅದನ್ನು ಅಲ್ಲಲ್ಲೇ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ಇದಕ್ಕೆ ಅಂತ ಸಪ್ರೇಟಾಗಿ ರೆಡಿಯಾಗಿ ಮಾಡಲ್ಲ. ಬಟ್ ಮುಂದೆ ಸಮಯ ಸಂದರ್ಭ ಬಂದಾಗ ಸ್ಯಾರಿಗಳನ್ನು ಹಾಕಿ ಒಂದಷ್ಟು ಫೋಟೋಗಳನ್ನು ಬೇಕಾದರೆ ಪೋಸ್ಟ್ ಮಾಡ್ತೀನಿ. ಸದ್ಯಕ್ಕೆ ಈಗ ಪ್ರಮೋಷನ್ಗೆ ನಾವು ಆಫೀಸಲ್ಲಿ ಏನಿರ್ತೀವಿ ಹಂಗೆ ಹಂಗೆ ಮಾಡಿಬಿಡ್ತೀನಿ ಅಷ್ಟೇ, ಟೈಮ್ ವೇಸ್ಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಸೀರೆ ಬಂದು 550 ರೂಪಾಯಿ. Black sari with green border, ಚೆನ್ನಾಗಿದೆ, ಮೆಟೀರಿಯಲ್ ಎಲ್ಲ ಬಹಳ ಚೆನ್ನಾಗಿದೆ. ಸೊ ಈ ರೀತಿ ಬರುತ್ತೆ. ನೆಕ್ಸ್ಟ್ ಬಂದು ಇದು ಬಂದು 650 ರೂಪಾಯಿ ವಿತ್ ಸ್ಟ್ರೈಪ್ಸ್ ಇದೆ ಈ ಒಂದು ಸೀರೆ.
ಇದು ಬಂದು 650 ರೂಪಾಯಿ. ಸ್ಯಾರಿಗಳೆಲ್ಲ ಬಹಳ ಚೆನ್ನಾಗಿದೆ, ಒಂಥರ ಅಫಿಷಿಯಲ್ ಲುಕ್ ಕೊಡುತ್ತೆ. ಆಫೀಸ್ ವಿಯರ್ಸ್ಗಾಗಿರ್ಬೋದು ಅಥವಾ ಒಳ್ಳೊಳ್ಳೆ ಫಂಕ್ಷನ್ಗಳಿಗೆ ಒಂಥರ ಚೆನ್ನಾಗಿದೆ. ಕಡಿಮೆ ರೇಟ್ ಆದ್ರೂ ಅಫಿಷಿಯಲ್ ಲುಕ್ಕನ್ನು ಕೊಡುತ್ತೆ. ಸೊ ಇದು ಬಂದು 650 ರೂಪಾಯಿ. ಇನ್ನು ಈ ಒಂದು ಸೀರೆ ಬಂದು 550 ರೂಪಾಯಿ. ಎಲ್ಲವೂ ಕೂಡ ಆ ರೇಂಜಲ್ಲೇ ಇದೆ. 550, 650, 350, 450 ಈ ರೇಂಜಲ್ಲಿ. ಈ ಒಂದು ಸೀರೆ ಬಂದು 550 ರೂಪಾಯಿ. ಒಳಗಡೆ ಈ ಥರ ಇದೆ. ಇದು ಬಂದು ಸೆರಗು ಈ ರೀತಿ ಇದೆ, 550 ರೂಪಾಯಿ. ಇನ್ನು ಲಾಸ್ಟ್ ಬಂದು ಇದು ಬಂದು ಕಾಂಬೋ. ಇದು ಆ್ಯಕ್ಚುಲಿ ಇದರಲ್ಲೂ ಎಲ್ಲದಕ್ಕೂ ಕೂಡ ವಿತ್ ಬ್ಲೌಸ್ ಪೀಸ್ ಇರುತ್ತೆ, ಅಟ್ಯಾಚ್ ಆಗಿ ಇರುತ್ತೆ ಎಲ್ಲ ಸ್ಯಾರಿಗಳಿಗೂ. ಇದಕ್ಕೂ ಕೂಡ ಇದೆ, ಆದ್ರೂ ಕೂಡ ಇದು ಸೇಮ್ ಒಂದು ಪ್ಲೈನ್ ಇದೆ, ಪ್ಲೈನ್ ಸ್ಯಾರಿ ಥರ ಇದೆ. ಇದು ಫುಲ್ ಮೆಟೀರಿಯಲ್ ಮಾತ್ರ ಬಹಳ ಚೆನ್ನಾಗಿದೆ, ಕ್ವಾಲಿಟಿಯಾಗಿದೆ. ಸೊ ಇದು full maroon colour plain sari ಆಗಿರೋದ್ರಿಂದ ಇದಕ್ಕೆ ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ, ಈ ರೀತಿಯಾಗಿದೆ. ಇದು ಕಾಂಬೋ ಬಂದು 550 ರೂಪಾಯಿ. ಇದೆರಡು ಸೇರಿ ಬ್ಲೌಸ್ ಪೀಸು ಸ್ಯಾರಿ ಎರಡು ಸೇರಿ ನಿಮಗೆ 550 ರೂಪಾಯಿ ಅಂತೆ. ಎಲ್ಲವೂ ಕೂಡ ಖಾದಿ ಕಾಟನ್ ಸ್ಯಾರಿಗಳೇ. ಇದರ ಜೊತೆಗೆ ಟಾಪ್ಸು ಕೂಡ ಇದೆ. ಟಾಪ್ಸ್ ಎಲ್ಲ ಜಾಸ್ತಿ ಏನಿಲ್ಲ ಇಲ್ಲಿ, ಇದು ಸುಮ್ಮನೆ ಹಂಗೆ ತೋರಿಸ್ತೀನಿ. ಕಾಟನ್ ಟಾಪ್ಸ್ಗಳು ಕೂಡ ಇದೆ. ಇದು ರೇಟ್ ಕೇಳಲಿಲ್ಲ ನಾನು ಆ್ಯಕ್ಚುಲಿ ಟಾಪ್ಸು, ಬರೀ ಸ್ಯಾರಿಗಳು ಇದು ಮಾಡಿಕೊಂಡೆ. ಸೊ ಟಾಪ್ಸ್ಗಳು ಕೂಡ ನಿಮಗೆ ಇವ್ರ ಹತ್ರ ಸಿಗುತ್ತೆ. ಕಾಟನ್ ಮೆಟೀರಿಯಲ್ ಏನೇನು ಬೇಕು, ಸ್ಯಾರಿ ಆಗಿರ್ಬೋದು, ಬ್ಲೌಸ್ ಪೀಸ್ಗಳಾಗಿರ್ಬೋದು, ಬ್ಲೌಸಸ್ಗಳಾಗಿರ್ಬೋದು, ಟಾಪ್ಸ್ಗಳಾಗಿರ್ಬೋದು ಕೂಡ ಎಲ್ಲವೂ ಕೂಡ ಇವ್ರು ಸಿಗುತ್ತೆ. ಇನ್ನು ಇವರ ಒಂದು ಅಡ್ರೆಸ್ ಬಂದು ಬೆಂಗಳೂರಲ್ಲಿ ಬರುತ್ತೆ. ನೇರವಾಗಿ ನೀವು ಶಾಪ್ಗೂ ವಿಸಿಟ್ ಮಾಡ್ಬೋದು. ಶಾಪಲ್ಲಿ ತುಂಬ ವೆರೈಟಿ ಇದೆ. ಇಲ್ಲ ಆನ್ಲೈನಲ್ಲಿ ತರಿಸ್ಕೋತೀನಿ ಅಂದರೆ ಆನ್ಲೈನಲ್ಲಿ ಕೂಡ ತರಿಸ್ಕೋಬೋದು. ಇವರ ಒಂದು ಶಾಪ್ ಬಂದು ಆಗಲೇ ಹೇಳ್ದಂಗೆ ಇವ್ರ ಹೆಸರು ವಸಂತಿ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ಶುರು ಮಾಡಿ ಈಗ ದೊಡ್ಡ ಮಟ್ಟಕ್ಕೆ ಒಂದಷ್ಟು ಜನರಿಗೆ ಸ್ಫೂರ್ತಿ ಆಗೋ ರೀತಿ ಬೆಳೆದು ನಿಂತಿದ್ದಾರೆ. ಶಾಲೂನ್ ಬೊಟಿಕ್ ಅಂತ ಅಂದ್ಬಿಟ್ಟು ಮಹಾಲಕ್ಷ್ಮಿ ಕಾಂಪ್ಲೆಕ್ಸು 33/92, ದೊಡ್ಡ ದುನ್ನಸಂದ್ರ ಕ್ರಾಸ್, ಚಿಕ್ಕ ತಿರುಪತಿ ರೋಡ್, ಹೊಸಕೋಟೆ ತಾಲೂಕು, ಬೆಂಗಳೂರು 560067. ಇದು ಇವರ ಒಂದು ಶಾಪ್ ಅಡ್ರೆಸ್ ಆಗಿರುತ್ತೆ. ಫೋನ್ ನಂಬರನ್ನು ಕೂಡ ಕೊಡ್ತೀನಿ, ನೀವು ಫೋನ್ ಮಾಡಿಕೊಂಡು ಆನ್ಲೈನ್ ಡೆಲಿವರಿ ಕೂಡ ತೊಗೋಬೋದು ಅಥವಾ ಶಾಪ್ಗೂ ಕೂಡ ವಿಸಿಟ್ ಮಾಡ್ಬೋದು. ಫೋನ್ ನಂಬರ್ ಬಂದು 9164852727. ಮತ್ತೊಮ್ಮೆ ಹೇಳ್ತೀನಿ, 9164852727. ಈ ಒಂದು ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನಿಮಗೆ ವಾಟ್ಸಪ್ಪಲ್ಲಿ ಅವ್ರ ಹತ್ರ ಇರೋ ಕಲೆಕ್ಷನ್ಸ್ ಎಲ್ಲ ಕಳಿಸ್ತಾರೆ. ಸೊ ಆನ್ಲೈನ್ ಡೆಲಿವರಿಯನ್ನು ಮಾಡಿಕೊಡ್ತಾರೆ. ಹೋಲ್ಸೇಲಾಗಿ ಸ್ವಲ್ಪ ಜಾಸ್ತಿ ಐಟಮ್ ಬೇಕು ಅನ್ನೋರು ಕೂಡ ಒಂದಷ್ಟು ಜನ ಸೇರಿಸಿ ಯಾರಾದರೂ ತೊಗೊಳ್ಳೋಂಥವ್ರು ಇದ್ದರೆ ಅವ್ರಿಗೆ ಇನ್ನೂ ರೇಟು 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿವರೆಗೂ ಕಡಿಮೆ ಮಾಡಿ ಕೊಡ್ತಾರಂತೆ. ಸೊ ನೆಕ್ಸ್ಟ್ ಯಾರಾದರೂ ಖಾದಿ ಕಾಟನ್ ಸ್ಯಾರಿಗಳನ್ನು ಉಡುವಂತಹ ಅಭ್ಯಾಸ ಇರೋರು ಅಥವಾ ಖಾದಿ ಕಾಟನ್ ಸ್ಯಾರಿಗಳನ್ನು ತೊಗೋಬೇಕು ಅಂತ ಅಂದ್ಕೊಂಡಿರೋರು, ತೊಗೋಬೇಕು ಎಲ್ಲಾದರೂ ಹೊರಗಡೆ ಎಲ್ಲ ಕಾಸ್ಟ್ಲಿ ಅಂತ ಅಂದ್ಕೊಂಡಿರೋರು ಇವ್ರ ಹತ್ರ ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದಾಗಿದೆ. ಮೆಟೀರಿಯಲ್ ಎಲ್ಲ ಬಹಳ ಚೆನ್ನಾಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಸ್ತಕ ಬೇಕಿದ್ದವರು ತಪ್ಪದೆ ಈಗ ಡಿಸ್ಪ್ಲೇಲಿ ಬರ್ತಾ ಇರೋಂಥ ನಂಬರ್ಗೆ ಫೋನನ್ನು ಮಾಡ್ಬೋದಾಗಿದೆ. ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಸೆಕೆಂಡ್ ಬುಕ್ಕು ಇನ್ನೇನೋ ಕೈ ಸೇರುತ್ತೆ. ಸೊ ಸೆಕೆಂಡ್ ಬುಕ್ ಬಂದಾಗ ಇದನ್ನು ಜಾಸ್ತಿ ಪ್ರಮೋಷನ್ ಮಾಡಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ, ಎಲ್ಲವೂ ಖಾಲಿಯಾಗಿದೆ, ಸ್ವಲ್ಪ ಇದೆ. ಸೊ ಓದೋ ಆಸಕ್ತಿ ಇರೋರು ತಗೊಳ್ಳಿ, ಭಾಳ ಚೆನ್ನಾಗಿದೆ. ಓದಿದ್ರೆ ನಿಮ್ಗೆ ಒಂದಷ್ಟು ಬದುಕಲ್ಲಿ ಬದಲಾವಣೆಗಳು ಖಂಡಿತ ಆಗುತ್ತೆ ಅಂದ್ಬಿಟ್ಟು ನಾನೊಂದು ಭರವಸೆ ಇದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.